ನಾಡ್ದು ಹದಿಮೂರನೇ ತಾರೀಕಿಗೆ ಬೆಳಿಗ್ಗೆ ಎಲ್ಲ ನಮ್ಮ ನಾವಿವಾಗ ಏನೇನು ಪ್ರಚಾರವನ್ನು ಮಾಡಿದ್ದೀವಿ ಬೀದಿ ಬೀದಿಯಲ್ಲಿ ಚನ್ನಪಟ್ಟಣದಲ್ಲಿ ನಮ್ಮ ಸಾವತ್ ಅಲಿ ಖಾನ್ ಸಾಹೇಬರು ಮತ್ತೆ ಹರ್ಷ ಅವರು ಕಾರ್ಪೊರೇಟ್ರು ಅವ್ರ ಜೊತೆಯಲ್ಲಿ ಸೇರಿ ನಾವಿಲ್ಲೆಲ್ಲ ಪ್ರಚಾರವನ್ನು ಮಾಡಿದ್ದೀವಿ. ಇಲ್ಲೆಲ್ಲ ನಮ್ಮ ಸ್ಥಳೀಯ ಮುಸ್ಲಿಮ್ಸ್ ಬಾಂಧವರು ಪ್ರತಿಯೊಂದು ಮನೆಯವ್ರಿಗೂ ನಾನು ಕೇಳೋ ಕಡೆ ಏನಂದ್ರೆ, ಈ ಸರಿ ಯೋಗೇಶ್ ಅಣ್ಣನ್ಗೆ ಗೆಲ್ಸಿ, ಯೋಗೇಶ್ ಅಣ್ಣನ್ಗೆ ಗೆಲ್ಸಿದ್ರೆ ಅಭಿವೃದ್ಧಿ ಖಚಿತ. ಯಾಕೆಂದ್ರೆ ಯೋಗೇಶ್ ಅಣ್ಣನ ಜೊತೆಯಲ್ಲಿ ಡಿ ಕೆ ಸುರೇಶು ಮತ್ತೆ ಡಿ ಕೆ ಶಿವಕುಮಾರ್ ಅವರು ಇದ್ದಾರೆ. ಅದರಲ್ಲಿ ಅವ್ರ ಜೊತೆಯಲ್ಲಿ ಸಿದ್ದರಾಮಯ್ಯ ಅವರು ಸಿ ಎಂ ಸಾಹೇಬ್ರು ಇದ್ದಾರೆ. ಇವರಿಗೆ ಯಾವುದೋ ಒಂದು ಜಾತಿಗೆ ಅಂತ ಸೀಮಿತ ಇಲ್ಲ ಇವರು ಸಿ ಎಂ ಸಿ ಸಿದ್ದರಾಮಯ್ಯ ಸಾಹೇಬರು. ಹಂಗಾಗಿ ನಾವು ಸಿದ್ದರಾಮಯ್ಯ ಅವ್ರಿಗೆ ಒಂದು ಶಕ್ತಿ ತುಂಬೋ ತರ ಆಗುತ್ತೆ. ಮತ್ತೆ ಡಿ ಕೆ ಸುರೇಶ್ ಮತ್ತೆ ಡಿ ನಮ್ಮ D C M D K Shivakumar ಸಾಹೇಬ್ರಿಗೆ ಇವ್ರಿಗೆಲ್ಲರಿಗೂ ನಾವು ಉದ್ದೇಶಿಸಿ ಎರಡು ಮಾತನ್ನ ಮುಗಿಸ್ತೀನಿ. ಎಲ್ಲರೂ ಕೈ ಗುರ್ತು, ನಮ್ಮ ಯೋಗೇಶ್ ಅವರ ಗುರ್ತು ಎರಡನೇ ನಂಬರು, ಎರಡನೇ ನಂಬರ್ಗೆ ಹೋಗ್ಬೇಕು. ಎಲ್ಲ ಜನ ಪ್ರತಿಯೊಬ್ಬರು ಈ ಬೂತಲ್ಲಿ ಈಗ ವಾರ್ಡು ಬೂತು ಅಂತ ಹೇಳಿ ಏನು ಡಿಸ್ಟ್ರಿಬ್ಯೂಟರ್ ಪ್ರಣಾವಳಿ ಕೊಡ್ತಾ ಇದ್ದಾರೆ, ಅವರು ಎಲ್ಲರಿಗೂ ಹೇಳ್ಕೊಡ್ಬೇಕು, ಮತದಾರನ ಈ ತರ ಮಾಡಬೇಕು ಅಂತ ಹೇಳಿ ಎಲ್ಲರೂ ಎರಡನೇ ನಂಬರ್ಗೆ ಎರಡನೇ ನಂಬರ್ನ ಗುರುತಿಗೆ ವೋಟ್ ಹಾಕ್ಬೇಕು ಅಂತ ಹೇಳಿ ಕಳಕಳಿಯಲ್ಲಿ ಮನವಿ ಮಾಡ್ಕೊಂತ ಇದ್ದೀನಿ. ಎಲ್ಲರಿಗೂ ಜೈ ಹಿಂದ್, ಜೈ ಕಾಂಗ್ರೆಸ್.
ಹದಿಮೂರನೇ ತಾರೀಕು ಎಲ್ಲರನ್ನು ನಾವು ಕೇಳೋದೇನು ಅಂತಂದ್ರೆ, ನಮ್ಮ ಕಾಂಗ್ರೆಸ್ನ ಗೆಲ್ಸಿ ಅಂತ ಕೇಳಿ. ಜೈ ಹಿಂದ್, ಜೈ ಕರ್ನಾಟಕ.
ಕಾಂಗ್ರೆಸ್ ಪಕ್ಷದವರು ಹಾಂ ಕಾಂಗ್ರೆಸ್ ಇದರಿಂದ ಕೆಂಗೇರಿಯಿಂದ ಬಂದು ಇಲ್ಲೆಲ್ಲ ಪ್ರಚಾರ ಮಾಡ್ತಾಯಿದ್ದೀರಾ. ಇದು ಕಾಂಗ್ರೆಸ್ ಚನ್ನಪಟ್ಟಣದಲ್ಲಿ ಬರುತ್ತೆ ಬೈ ಬೈ ಎಲೆಕ್ಷನ್ನಲ್ಲಿ. ಮುಂದಕ್ಕೆ ಈಗ ನೀವು ಇದಕ್ಕೆಲ್ಲ ಹೇಳಬೇಕು, ಗ್ಯಾರಂಟಿ ಗ್ಯಾರಂಟಿ ಏನು ಮಾಡಿದ್ದೀವಿ ಎಲ್ಲೂ ಇಲ್ಲ. ಇಂಡಿ ಇಂಡಿಯಾದಲ್ಲಿ ಎಲ್ಲೂ ಸಕ್ಸ್ ಇಷ್ಟು ಸಕ್ಸಸ್ಫುಲ್ ಎಲ್ಲೂ ಆಗಲಿಲ್ಲ. ಕರ್ನಾಟಕದಲ್ಲಿ ಒಂದೇ ಸಕ್ಸಸ್ಫುಲ್ ಆಗ್ತಾಯಿರೋದು. ಅದರಿಂದ ಕಾಂಗ್ರೆಸ್ಗೆ ಈಗ ಇದು ಬೈ ಎಲೆಕ್ಷನ್ is important ಭಾಳ ಭಾಳ. ಅದಕ್ಕೆ ಎಲ್ಲ ಸೇರಿ ಎಲ್ಲ ಓಟ್ಗೆ ತಾವು ಬಂದು ಇದು ಮಾಡ್ತಾಯಿದ್ದೀರಾ, ಅದಕ್ಕೆ ಭಾಳ ಸಂತೋಷ. ದೇವರು ಒಳ್ಳೇದು ಮಾಡ್ತಾನೆ, ಕಾಂಗ್ರೆಸ್ ಬರುತ್ತೆ. ಕಾಂಗ್ರೆಸ್ ಕಾಂಗ್ರೆಸ್ ಅಭ್ಯರ್ಥಿ.